ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿಂದ ನನ್ನ ಡೈಲಿ ರುಟೀನ್ ಹೆಂಗಿರುತ್ತೋ ನೋಡೋಣ ಬರ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ, ಒಂದು ಸ್ವಲ್ಪ ಜಲ್ದಿ ಎದ್ದು ಕೆಲಸ ಮಾಡಿಕೊಂಡು ಸ್ವಲ್ಪ ಅರ್ಬಿ ಹೊಲಿಬೇಕಂತಂದು ಕುಂತಿದ್ದೇನೆ ರೀ. ಅವು ಅರ್ಬಿ ಇದ್ದರಪ್ಪ ಹೊಲೆವು, ಬೇಸರ ಮಾಡಿಕೊಂಡು ಹಂಗೆ ಇಟ್ಬಿಟ್ಟಿದ್ದಾರೆ. ನಾನು ಇನ್ನೂ ಜಗ್ಗಿ ಅದಾವೆ ರೀ, ಜಂಪರು ಅವು ಇವು ಅಂತಂದು ಭಾಳ ಅದಾವೆ ರೀ. ಇನ್ನೂ ಸ್ವಲ್ಪ ಡ್ರೆಸ್ಸು ಅವು ಹೊಲಿಬೇಕಂತಂದು ಮಾಡೇನಿ ರೀ. ಯಾಕಂದ್ರೆ ಡೈಲಿ ಉಡಾಕೂ ಅರ್ಬಿನ ಇಲ್ಲ, ಏನಿಲ್ಲ. ಮತ್ತು ಒಂದೆರಡು ಡ್ರೆಸ್ಸರ ಹೊಲ್ಕೋಬೇಕಂತಂದು ಮಾಡೇನಿ ರೀ. ಅವಕ್ಕೂ ಸೀರೆ ಇದ್ರೆ ಏನೋ ಹೊಲ್ಕೊಳಕ್ಕಾಗತ್ತೆ. ಸೊ ಅದ್ರ ಸಂಬಂಧ ಅದನ್ನೆಲ್ಲ ಬಿಟ್ಕೊಟ್ಟು ಬರೇ ಬೇಸ್ರ ಆಗ್ತೈತೆ ರೀ. ಈ ಜಳದ ಸಂಬಂಧ ಏನು ಕೆಲಸ ಮಾಡೋಕ್ಕೂ ಹರಸಾಗವಲ್ದು, ಏನಿಲ್ಲರಿಪ್ಪ. ಇದು ಎಷ್ಟು ಜಳ ಸುರಿಯಾಗತ್ತೈತೆ ರೀ. ಹೊರಗಡೆ ಕುತ್ಕೊಂಡ್ರು ಅಷ್ಟು ಜಳ ಐತ್ರಿ. ಇದು ಮೊನ್ನೆ ಮೊನ್ನೆ ಮತ್ತು ಮಷಿನ್ ಮಾಡಿಸ್ಕೊಂಡು ಬಂದಿದ್ವಲ್ಲ ರೀ. ಮಾಡಿಸ್ಕೊಂಡು ಬಂದಾಗಿಂದ ಒಂಚೂರು ರಿಪೇರಿ ಇಲ್ಲರಿಪ್ಪ. ಎಷ್ಟು ಚಲೋ ನಡ್ಯಾಕತ್ತೈತಿ, ಆದರೂ ಬೇಸ್ರನ ಬರಂಗಿಲ್ಲ ರೀ ಫ್ರೆಂಡ್ಸ್, ಅಷ್ಟು ಚಲೋ ನಡ್ಯಾಕತ್ತೈತೆ ರೀ. ಈಗ ಹೊಲೆವು ಎಲ್ಲ ಮುಗಿದವು ರೀ. ಈಗ ಅಡ್ಗೆ ಮಾಡಾಕಂತಂದು ಬಂದೇನಿ ರೀ. ಇವತ್ತು ಮಟನ್ ತಂದಿದ್ರು ರೀ. ಆ ಮಟನ್ ಸಾರು ಮಾಡ್ಬೇಕಂತಂದು ಈಗ ನೋಡಿರಿ, ಮಸಾಲೆ ಏನೆಲ್ಲ ತೊಗೊಂಡೇನಿ ಅನ್ನೋದು. ಫಸ್ಟಾಗಿ ನಾನು ಮಸಾಲೆ ಈಗ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಆಮ್ಯಾಗ ಚಕ್ಕೆ, ಲವಂಗ, ಆಮೇಲೆ ಏಲಕ್ಕಿ ಇವು ಮೂರು ಹಾಕಿದ್ದೀನಿ ರೀ. ಅದಾದಮೇಲೆ ಸ್ವಲ್ಪ ಹಸಿ ಶುಂಠಿನ ಹಾಕ್ಕೊತಾ ಇದ್ದೀನಿ ರೀ. ಬೆಳ್ಳುಳ್ಳಿ ಅದನ್ನು ಕೂಡ ಹಾಕ್ಕೋಬೇಕ್ರಿ ನಾವು. ಯಾಕಂದ್ರೆ ಎಲ್ಲ ಥರದ ಮಸಾಲೆ ಇದ್ರನ ಒಂದು ಸ್ವಲ್ಪ ನಮ್ಗೆ ಮಟನ್ ಸಾರು ಚಲೋ ಆಗ್ತೈತೆ ರೀ. ಆದರೂ ಇನ್ನೂ ಪುದೀನ ಅವೆಲ್ಲ ಇರಲಿಲ್ಲ ರೀ, ಇದ್ದಿದ್ರಾಗ ಮಾಡೇನಿ ರೀ. ಈಗ ಬೆಳ್ಳುಳ್ಳಿ ಒಂದು ಹಾಕ್ಕೊಂಡೆ ರೀ, ಒಂದು ಗಡ್ಡೆ ಅಷ್ಟು ಹಾಕ್ಕೊಂಡೆ ರೀ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಇದಕ್ಕೆ ಇದಷ್ಟೆಲ್ಲ ತೊಗೊಂಡೇನಿ. ಮತ್ತು ಕೊಬ್ಬರಿ ಎಲ್ಲ ಬೇಕಲ್ಲ ರೀ. ಕೊಬ್ಬರಿ ನೋಡಿರಿ, ಒಂದು ತೆಂಗಿನಕಾಯಿ ತರಿಸಿದ್ದೆ, ಅದ್ರಾಗ ಅರ್ಧ ತೆಂಗಿನಕಾಯಿ ಅಷ್ಟು ನಾನು ಈ ಸಾರನ್ನ ಮಾಡ್ಕೊತಾ ಇದ್ದೀನಿ ರೀ. ಯಾಕಂದ್ರೆ ಮಧ್ಯಾಹ್ನಕ್ಕೂ ಆಗ್ತೈತಿ, ಆಮೇಲೆ ರಾತ್ರಿಗೂ ಆಗ್ತೈತಿ ಅಂತಂದು. ಯಾಕಂದ್ರೆ ಮತ್ತು ಈಗ ಸ್ವಲ್ಪ ಮಾಡಿಬಿಟ್ರೆ ಮತ್ತು ರಾತ್ರಿ ಮಾಡ್ಕೊತ ಕುಂತು ಬಿಡ್ಬೇಕಪ್ಪ. ಅದಕ್ಕೆ ಈಗ ಮಾಡಿಬಿಟ್ರೆ ಎರಡು ಹೊತ್ತು ಆಗ್ಬಿಡ್ತೈತಿ ಅಂತಂದು ಈಗ ನಾನು ಅರ್ಧ ತೆಂಗಿನಕಾಯಿ ಅಷ್ಟು ಇದನ್ನು ತೊಗೊಂಡೇನಿ ರೀ ಕೊಬ್ಬರಿ. ಈಗ ನೋಡಿರಿ, ಕೊಬ್ಬರಿ ಎಲ್ಲ ಹಾಕೊಂಡೆ ರೀ ಫ್ರೆಂಡ್ಸ್. ಇಷ್ಟು ಮಸಾಲೆ ಐತ್ರಿ. ಸೊ ಇಷ್ಟನ್ನು ನಾವು ತೊಗೊಂಡ್ಬಿಟ್ರೆ ಈಗ ಟಮಾಟೆ ಒಂದು ಬೇಕು ಇರುತ್ತಲ್ಲ ರೀ, ಅದ್ರ ಸಂಬಂಧ ಒಂದು ಮೂರು ಟಮಾಟೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅವು ಏನು ಫ್ರೈ ಮಾಡಿಲ್ಲ ರೀ ಫ್ರೆಂಡ್ಸ. ಮಟನ್ ನೋಡಿರಿ, ಮಟನು ಒಂದು ಕುಕ್ಕರ್ನಾಗ ಹಾಕಿ ಒಂದು ನಾಲ್ಕು ವಿಸಲ್ ಅಷ್ಟು ನಾನು ಕೂಗಿಸಿ ಈಗ ಇನ್ನೊಂದು ಡಬ್ರ್ಯಾಗ ಹಾಕ್ಕೊಂಡಿದ್ದೀನಿ ರೀ. ಇನ್ನೊಂದು ಡಬ್ರ್ಯಾಗ ಹಾಕ್ಕೊಂಡು ಈಗ ಬೇಸಾಗಂತಂದು ಇಟ್ಟೇನಿ ರೀ. ಅಂದ್ರೆ ಮಸಾಲೆ ಎಲ್ಲ ಹಾಕ್ಕೋಬೇಕಲ್ರಿ, ಅದ್ರ ಸಂಬಂಧ. ಈಗ ನೋಡಿರಿ, ಇದಕ್ಕೆ ಖಾರ ಪುಡಿ ಹಾಕ್ಕೊಳಕತ್ತೇನೆ ರೀ. ಅದು ಮಟನ್ ಅಂತೂ ಚಲೋತ್ನಂಗೆ ಬೆಂದೈತ್ರಿ. ಈಗ ಅದಕ್ಕೆ ಖಾರ ಪುಡಿ, ಆಮೇಲೆ ಮಟನ್ ಮಸಾಲ, ಗರಂ ಮಸಾಲ ಇರ್ತೈತಲ್ರಿ, ಅದು ಮಟನ್ ಮಸಾಲದು ಒಂದು ಅರ್ಧ ಚೀಟಷ್ಟು ಹಾಕ್ಕೊಂಡೆ ರೀ ನಾನು. ಆಮ್ಯಾಗ ಇದಾದಮೇಲೆ ಗರಂ ಮಸಾಲ ರೀ. ಗರಂ ಮಸಾಲ ಅಂದರೆ ಇದ್ರದ್ದು ಪೆಪ್ಪರ್ ಪೌಡ್ರ್ ಇರ್ತದಲ್ರಿ, ಅದ್ರಾಗ ಎಲ್ಲ ಥರದ್ದು ಮಸಾಲೆ ಪುಡಿನೂ ಇರ್ತೈತೆ ರೀ. ಅದ್ರ ಸಂಬಂಧ ಅದೊಂದು ಸ್ವಲ್ಪ ಪೆಪ್ಪರ್ ಪುಡಿನ ಹಾಕ್ಕೊಂಡೆ ರೀ. ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಚಲೋತ್ನಂಗೆ ಈಗ ಕುದಿಸ್ಬೇಕ್ರಿ ಅದು. ಯಾಕಂದ್ರೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು 5-10 ನಿಮಿಷದಷ್ಟು ನಾವು ಕುದಿಸಿದ್ರೆ ಪಲ್ಯ ಸೂಪರಾಗಿ ಆಗುತ್ತೆ ರೀ, ಮತ್ತು ಟೇಸ್ಟೂ ಕೂಡ ಅಷ್ಟೇ ಚಲೋ ಆಗುತ್ತೆ ರೀ. ಖಾರ ಪುಡಿ ಅಂತೂ ಈಗ ಆಗಾಕಂತಂದು ಬಂದೈತೆ ರೀ. ಯಾಕಂದ್ರೆ ಮೊನ್ನೆರ ಹಾಕ್ಸಿದ್ದಾರೆ ಎಲ್ಲ ಖಾರ ಪುಡಿ. ಏನು ಮಾಡೇನಿ ರೀ ನಾನು, ಒಂಥರ ಹುಚ್ಚಿದ್ದಂಗೆ ರೀ, ನಮ್ಮ ಅಪ್ಪಗೆ ಕೊಟ್ಟು ಕಳಿಸ್ಬಿಟ್ಟೇನಿ ರೀ ಸ್ವಲ್ಪ ಸ್ವಲ್ಪ ಇಟ್ಕೊಂಡು. ಅದೇನಲ್ರಿ, ಈಗ ನನಗೆ ಖಾರ ಪುಡಿ ಇಲ್ದಂಗೆ ಆಗ್ಬಿಟ್ಟೈತೆ ರೀ. ಈ ಖಾರ ಪುಡಿ ಖಾಲಿ ಆದ್ರೆ ಮುಗೀತು ರೀ. ಮತ್ತು ನಮ್ದು ಫಜೀತಿ ಮನ್ಯಾಗ ಮಾಡಾಕನ ಫಜೀತಿ ಆಗ್ಬಿಡ್ತೈತೆ ಅದು ಖಾರ ಪುಡಿ ಇಲ್ಲಾಂದ್ರೆ. ಈಗ ನೋಡಿರಿ, ಕೆಂಪು ಖಾರ ಪುಡಿ ಹಾಕಿದ ಮೇಲೆ ಅಂತೂ ಕಲರ್ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಕಾಣಕತ್ತೈತೆ ರೀ. ಆಮೇಲೆ ರೊಟ್ಯಾಗಂತೂ ಈ ಥರ ಪಲ್ಯ ಮಾಡ್ಕೊಂಡು ತಿಂದ್ರಂತೂ ಅಷ್ಟು ಒಂದು ನಾಲ್ಕೈದು ರೊಟ್ಟಿ ಹೋಗ್ತಾವೆ ರೀ. ಬಟ್ ನಾವು ತಿನ್ನಂಗಿಲ್ಲ ರೀ, ಗಂಡ್ಮಕ್ಳು ಅಂದ್ರೆ ಹೋಗ್ತಾವೆ ರೀ ಫ್ರೆಂಡ್ಸ. ನೋಡಿರಿ, ಈಗ ಇದನ್ನು ಚಲೋತ್ನಂಗೆ ಈಗ ನಾನು ಮಿಕ್ಸ್ ಮಾಡಾಕತ್ತೇನೆ ರೀ. ಎಣ್ಣೆ ಅಂತೂ ಸಖತ್ತಾಗಿ ಬಿಟ್ಕೊಂಡೈತ್ರಿ ಅದು. ನಾನು ಮತ್ತು ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟಿದ್ದಾರೆ. ಮತ್ತು ಅದ್ರಾಗ ಮತ್ತು ಉಳ್ಳಾಗಡ್ಡಿ ಟಮಾಟೆ ಹಾಕಿ ಪಲ್ಯ ಮಾಡಿದ್ರೂ ಸಿಕ್ಕಾಪಟ್ಟೆ ಮಸ್ತ್ ಆಗ್ತೈತೆ ರೀ. ಇದೇ ಥರ ಆಕ್ಕೈತೆ ರೀ. ಈಗ ನಾ ಹೆಂಗೆ ಸುಕ್ಕ ಮಾಡೇನಲ್ರಿ, ಸುಕ್ಕ ಅಂತೂ ಇದೇ ಥರ ಮಾಡ್ಬೇಕು ರೀ ಫ್ರೆಂಡ್ಸ. ಈಗ ನೋಡಿರಿ, ಮಿಕ್ಸಿ ಅಂತೂ ಹಾಕಾಕತ್ತೇನೆ ರೀ ಈ ಕಡೆ ಆ ಕಡೆ, ಆ ಪಲ್ಯನೂ ಕುದಿಯಾಕತ್ತೈತೆ ರೀ. ಅದಕ್ಕೆ ಈ ಮಿಕ್ಸಿ ಒಂದು ಹಾಕ್ಕೊಂಡ್ಬಿಟ್ರೆ ನಾನು ಈ ಮಸಾಲೆನ ಡಬ್ರ್ಯಾಗ ಹಾಕ್ಕೊಳಕ್ಕೆ ಬರ್ತೈತೆ ರೀ. ಯಾಕಂದ್ರೆ ಈಗ ಕುದಿಯಾಕಂತಂದು ಬಂದೈತೆ ರೀ ನಮ್ಮ ಪಲ್ಯನೂ ಸಖತ್ತಾಗಿ ಎಣ್ಣೆ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಬಿಟ್ಕೊಂಡೈತ್ರಿ. ನೋಡಿದ್ರೆ ಬಾಯಾಗ ನೀರು ಬರಾಕತ್ತಾವ ರೀ, ಅಷ್ಟು ಚಲೋ ಕಾಣಕತ್ತೈತೆ ರೀ ಪಲ್ಯನೂ. ಮತ್ತು ನಾನು ಒಣ ಪಲ್ಯ ಮಾಡಾಕತ್ತಿಲ್ಲಲ್ರಿ, ಸಾರು ಮಾಡಾಕತ್ತೀನಿ. ಅದ್ರ ಸಂಬಂಧ ಮತ್ತು ನಾ ಏನು ತಗೊಂಡಿಲ್ರಿಪ್ಪ. ಯಾಕಂದ್ರೆ ಸಪ್ರೇಟಾಗಿ ತಕ್ಕೋಬೇಕಂದ್ರೆ ಅದು ಸಾಲಂಗೇ ಇಲ್ಲರಿ. ಹುಡುಗರೆಲ್ಲ ತಿಂತಾರಲ್ರಿ, ಅದ್ರ ಸಂಬಂಧ ಮತ್ತು ಬ್ಯಾಡ ಬೇಡ ಸಾರು ಮಾಡಿಬಿಟ್ರಾತು, ಸಾಲಂಗಿಲ್ಲದ ಅಂತಂದು ಈಗ ಪಟಾಪಟ್ ಅಂತಂದು ನಾನು ಮಿಕ್ಸಿಗೆ ಈಗ ಮಸಾಲೆ ಹಾಕ್ಕೊಳಕತ್ತೇನೆ ರೀ. ಈಗ ಹಾಕ್ಕೊಂಡ್ಮೇಲೆ ಈಗ ಅದು ಕುದ್ಯಾಕತ್ತೈತಲ್ರಿ, ಅದ್ರಾಗ ನಾವು ಈ ಮಸಾಲೆನ ರುಬ್ಕೊಂಡಿದ್ದು ಹಾಕ್ಕೋಬೇಕ್ರಿ. ಈಗ ನೋಡಿರಿ, ರುಬ್ಕೊಂಡಿದ್ದು ಮಸಾಲೆನ ಹಾಕ್ಕೊಳಕತ್ತೇನೆ ರೀ.
ನಾವು ಯಾವಾಗಲೂ ಮಸಾಲೆ ಸಣ್ಣಗೆ ರುಬ್ಕೋಬೇಕ್ರಿ. ಯಾಕಂದ್ರೆ ನಾವು ಸಣ್ಣಗೆ ಎಷ್ಟು ರುಬ್ಕೊತೀವಿ ಅಷ್ಟು ಪಲ್ಯ ಚಲೋನ ಆಗ್ತೈತ್ರಿ ಫ್ರೆಂಡ್ಸ. ಈಗ ನೋಡಿರಿ, ನಾನು ಎಲ್ಲ ಪಲ್ಯ ಸಣ್ಣಗೆ ರುಬ್ಕೊಂಡೇನಿ ರೀ. ಅದ್ರಾಗ ಒಂದೊಂದು ಪೀಸ್ ಉಳ್ದಾವ ಏನು ಗೊತ್ತಿಲ್ಲ ರೀ, ಕೊಬ್ಬರಿ ಪೀಸ್. ಯಾಕಂದ್ರೆ ನಾನು ಯಾವಾಗಲೂ ಹೆರ್ಮಣ್ಯಾಗ ಹೆರಿತೇನೆ ರೀ. ಇವತ್ತು ನಮ್ಮ ಮಾಹುಬಿ ಏನು ಮಾಡ್ಯಾಳಂದ್ರೆ ಅದು ಚಿಪ್ಸ್ ಮಾಡೋ ಇದ್ರಾಗ ಹೆಚ್ಚಿಬಿಟ್ಟಾಳ್ರಿ. ಆದರೂ ಚಲೋ ಬಿದ್ದಾವ್ರಿ ತೆಳ್ಳಗೆ ಪೀಸ ಒಂದೊಂದು. ಮತ್ತು ಮಿಕ್ಸಿ ಜಾರ್ನಾಗ ಹಂಗೆ ಅಲ್ರಿ ಫ್ರೆಂಡ್ಸ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ತೀನಿ. ಮಸಾಲೆ ಅಂತ ಎಲ್ಲ ಹಾಕ್ಕೊಂಡೆ ರೀ. ಅದ್ರಾಗೂ ಜಾರ್ನಾಗ ಒಂದು ಸ್ವಲ್ಪ ನೀರು ಹಾಕಿ ನಾನು ಮಸಾಲೆ ಎಲ್ಲ ಹಾಕ್ಕೊಂಡೆ ರೀ ಫ್ರೆಂಡ್ಸ. ಇದನ್ನು ನೋಡಿರಿ, ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಅಕ್ನಿ ಮಾಡ್ತೇವಲ್ರಿ, ಇದು ಮಟನ್ ಅಕ್ನಿ ಅವೆಲ್ಲ ಇದು ಸೇಮ್ ಮಾಡ್ತೇವೆ ರೀ. ಬಟ್ ಅದಕ್ಕೆ ಪುದೀನ ಅವೆಲ್ಲ ಬೇಕ್ರಿ, ಕಸೂರಿ ಮೆಂತಿ, ಆಮೇಲೆ ಪುದೀನ, ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಾಕಿ ಮಾಡ್ತೇವಲ್ರಿ. ಸೇಮ್ ಇದೇ ಥರ ರೀ, ಆದ್ರೆ ಗಟ್ಟಿ ರೀ. ಇದೇ ಥರ ಈಗ ನಾ ಹೆಂಗೆ ಮಸಾಲೆ ಹಾಕಿದ್ದ ಇದು ನೋಡಿರಿ, ಈ ಥರ ಗಟ್ಟಿಯಾಗಿ ಅದು ಅಕ್ನಿ ಮಾಡ್ತಾರೆ ರೀ. ಮಟನ್ ಅಕ್ನಿ ಆಗಲಿ, ಆಮೇಲೆ ಚಿಕನ್ ಅಕ್ನಿ ಆಗಲಿ, ಇದೇ ಥರ ಸೇಮ್ ಮಾಡ್ಕೊತಾರೆ ರೀ. ಮತ್ತು ನಾನು ಚಿಕನ್ ಸಾರನ್ನು ಇದೇ ಥರ ಮಾಡ್ತೀನಿ ರೀ, ಮಟನ್ ಸಾರನ್ನು ಇದೇ ಥರ ಮಾಡ್ತೀನಿ. ಸಖತ್ತಾಗುತ್ತೆ ರೀ ಇದು ಮಸಾಲೆ ಹಾಕಿ ಮಾಡಿದ್ರೆ. ಆದರೆ ನಾವು ಉಳ್ಳಾಗಡ್ಡೆ ಟಮಾಟೆ ಹಾಕಿ ಮಾಡಿದ್ದು ಒಂದು ಹೊತ್ತಿಗೆ ಆಗ್ತೈತೆ ರೀ. ಇದು ಒಂದು ಎರಡು ಮೂರು ಹೊತ್ತಿಗಂತೂ ಆರಾಮಾಗಿ ಫ್ಯಾಮಿಲಿ ಸಮೇತನ ಆಗ್ತೈತೆ ರೀ. ಅದ್ರ ಸಂಬಂಧ ಮತ್ತು ನಾನು ಹಗಲಿ ಮುಗ್ಲಿ ಏನು ಮಾಡೋದು ಮಾಡ್ಕ್ಯಂತ ಕುಂತು ಬಿಡ್ದೆ ಒಲೆ ಹತ್ತಿರ ಅಂತಂದು ನಾನು ಒಂದೇ ಸಲ ಈಗ ಮಧ್ಯಾಹ್ನಕ್ಕೆ ರಾತ್ರಿಗೆ ಆಗೋ ಅಷ್ಟು ಸಾರನ್ನ ಮಾಡ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಆದಮೇಲೆ ಈಗ ನಾನಂತೂ ಉಪ್ಪು ಮೊದಲೇ ಹಾಕಿದ್ದೆ ರೀ. ಉಪ್ಪು ಆಮೇಲೆ ಅರ್ಶಿನದ ಪುಡಿ ಅವೆಲ್ಲ ನಾವೇನು ಮಟನ್ ಕುದಿಯಾಕ ಅಂತಂದು ಹಾಕಿರ್ತೀವಿ, ಆವಾಗಲೇ ಹಾಕ್ಕೊಂಡು ಬಿಟ್ಟಿರ್ತೇವೆ ರೀ. ಈಗ ಜಾಸ್ತಿ ನಾನು ಅದ್ರಾಗ ಈಗ ಏನಪ್ಪ ಅಂದ್ರೆ ಎಣ್ಣೆ ಒಂದು ಸ್ವಲ್ಪ ಬಿಟ್ಕೊತೈತಲ್ಲ ರೀ, ಅದು ಕಮ್ಮಿ ಮಾಡ್ಬೇಕು ನಾವು ಎಣ್ಣೆ ಹಾಕೋದು. ಯಾಕಂದ್ರೆ ಮಟನ್ ಅಂದ್ರೆ ಮಟನ್ಯಾಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಎಣ್ಣೆ ಅಂಶದ ಮಟನ್ ಇರ್ತೈತೆ ರೀ ಅದ್ರಾಗ. ಅದ್ರ ಸಂಬಂಧ ನಾವು ಯಾವಾಗಲೂ ಮಟನ್ ಪಲ್ಯ ಮಾಡುವಾಗ ಒಂದು ಸ್ವಲ್ಪ ಕಮ್ಮಿನ ಮಾಡ್ಬೇಕು ರೀ. ಈ ಬಿರಿಯಾನಿ ಮಾಡುವಾಗಂತೂ ಅದು ಎಣ್ಣೆನ ಅಂಶದ ಮಟನ್ ತೆಗ್ದು ಬಿರಿಯಾನಿ ಮಾಡ್ತಾರೆ ರೀ. ಯಾಕಂದ್ರೆ ಅದು ಹೆಂಗೆ ಆಗ್ಬಿಡ್ತೈತೆ ಅಂದ್ರೆ ಗಟ್ಟಿ ಆಗ್ಬಿಡ್ತೈತೆ ರೀ. ಹೆಂಗೆ ಅನ್ನ ನಾವು ಮಾಡಿದ್ದು ತಣ್ಣಗೆ ಆಕ್ಕೊತ ಬರ್ತೈತಿ, ಹಂಗೆ ಗಟ್ಟಿ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ನಾವು ಯಾವಾಗಲೂ ಸ್ವಲ್ಪ ಕಮ್ಮಿನ ಹಾಕ್ಕೋಬೇಕು ರೀ ಇದಕ್ಕೆ. ಈಗ ನೋಡಿರಿ, ನೀರು ಹಾಕ್ಕೊಳಕತ್ತೀನಿ. ನೀರು ನನಗೆ ಎಷ್ಟು ಬೇಕೋ ಅಷ್ಟು ತಕ್ಕಂಗೆ ನಾನು ಈ ಸಾರಿಗೆ ನೀರು ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಮೀಡಿಯಮ್ ಸೈಜ್ನಾಗ ನಾನು ಅದನ್ನು ಹಾಕ್ಕೊಳಕತ್ತೀನಿ ರೀ. ಮನ್ಯಾಗ ಇವು ಡಬರಿ ಇರ್ಲಾರ್ದು ಕುಕ್ಕರ್ನಾಗಿಂದ ಮತ್ತು ಡಬ್ರಿನ್ಯಾಗ ಹಾಕ್ಕೊಂಡು ಈಗ ನಾನು ಕುದಿಯಾಕಂತ ಇಟ್ಟೇನಿ ರೀ. ಈಗ ನೋಡಿರಿ, ಫೈನಲಿ ನಮ್ದು ಅಡ್ಗಿನ ಆತ್ರಿ ಫ್ರೆಂಡ್ಸ. ಹುಡುಗರಿಗೂ ಊಟಕ್ಕೆ ಕೊಡ್ಬೇಕು ರೀ, ಎಲ್ಲರೂ ಕುಂತಾರ. ಸೊ ಖಡಕ್ ರೊಟ್ಟಿ, ಆಮೇಲೆ ಮಟನ್ ಸಾರು, ಅನ್ನ, ಉಳ್ಳಾಗಡ್ಡೆ ತಿಂದ್ರಂತೂ ಸಖತ್ತಾಗಿರುತ್ತೆ ರೀ ಮಧ್ಯಾಹ್ನ ಊಟ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.